ಚಾಮರಾಜನಗರದ ಇಂಡಿಗನತ್ತ ಗ್ರಾಮದಲ್ಲಿ ಮರು ಮತದಾನವಿದೆ. ಸೋಮವಾರ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ಕೂಡ ವೋಟಿಂಗ್. ನಿನ್ನೆ ಮತದಾನ ಬಹಿಷ್ಕರಿಸಿ ಗಲಾಟೆ ಮಾಡಿದ್ರು ಇಂಡಿಗನತ್ತ ಗ್ರಾಮಸ್ಥರು. ಇವಿಎಂ ಅನ್ನ ಧ್ವಂಸಗೊಳಿಸಿದ್ರು. ಇವಿಎಂ ಪೀಸ್ ಪೀಸ್ ಆಗಿತ್ತು. ಪೊಲೀಸರ ಮೇಲೆ ಗ್ರಾಮಸ್ಥರು ಕಲ್ಲು ತೂರಾಡಿದ್ರು. ಗಲಾಟೆಯಲ್ಲಿ ಚುನಾವಣಾ ಸಿಬ್ಬಂದಿ, ಪೊಲೀಸರು ಎಲ್ಲರೂ ಕೂಡ ಗಾಯಗೊಂಡಿದ್ರು. ಈಗ ಸೋಮವಾರ ಮತ್ತೆ ಮರು ಮತದಾನಕ್ಕೆ ಚುನಾವಣಾ ಆಯೋಗ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ನಿನ್ನೆ ಮತದಾನದ ಸಂದರ್ಭ ಆದಂತಹ ಗಲಾಟೆಯನ್ನ ಒಂದು ಕಡೆ ನೋಡ್ತಾ ಇದ್ದೀವಿ. ರಾಜ್ಯದಲ್ಲಿ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯುವಂತಹ ವಿಜಯಪುರದ ಕ್ಷೇತ್ರದಲ್ಲಿ ಯಡಿಯೂರಪ್ಪ ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ವಿಜಯಪುರದ ಮುದ್ದೇಬಿಹಾಳದಲ್ಲಿ ಯಡಿಯೂರಪ್ಪರಿಂದ ಭರ್ಜರಿ ಮತಬೇಟೆ. ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಪರ ಕ್ಯಾಂಪೇನ್ ಮಾಡಿದ್ದಾರೆ ಯಡಿಯೂರಪ್ಪ. ರೋಡ್ ಶೋ ಮುಖಾಂತರ ಪ್ರಚಾರದಲ್ಲಿ BSY full busy. Ambedkar circle, Banashankari ದೇಗುಲದವರೆಗೆ road show ನಡೆಯಿತು. ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಬಿಎಸ್ವೈಗೆ ಈ ಸಂದರ್ಭದಲ್ಲಿ ಸಾಥ್ ನೀಡಿದರು.
ಅವಾಗ ಇಡೀ ಕರ್ನಾಟಕ ತುಂಬ ಮಾಡಿ ಮುಂದೆ ಹೋಗ್ಲಿ. ಬೋಲೋ ಮಹಾರಾಜ ಭೀಷ್ಮ ಯಡಿಯೂರಪ್ಪಾಜಿಯವರಿಗೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ದಯಮಾಡಿ ಮುಂದೆ ಸಾಗಿ, ಎಲ್ಲರೂ ಮುಂದೆ ಹೋಗಿ. ನಮ್ಮ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.